ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಈ ವಿಡಿಯೋದಲ್ಲಿ ಪ್ರೀತಿಸಿದಂತಹ ಪ್ರೇಮಿ ದೂರವಾದಾಗ ಅಥವಾ ಪ್ರೀತಿಸಿದಂತಹ ಪ್ರೇಮಿಯೊಂದಿಗೇ ವಿವಾಹ ಆಗಬೇಕಾದರೆ ಅನೇಕ ವರ್ಷಗಳಿಂದ ಒಬ್ಬರಿಂದೊಬ್ಬರು ಬಿಟ್ಟು ಇರಲಾರದಂತಹ ಪ್ರೇಮಿಗಳು ಸಹ ಕೆಲವೊಂದು ಬಾರಿ ಯಾವುದಾದರೂ ಕಾರಣಗಳಿಂದ ಒಬ್ಬರಿಂದೊಬ್ಬರು ದೂರವಾದಾಗ ನಾನು ಪ್ರೀತಿಸಿದಂತಹ ವ್ಯಕ್ತಿ ಮರಳಿ ನನ್ನ ಹತ್ತಿರವಾಗಿ ಆ ವ್ಯಕ್ತಿಯೊಂದಿಗೇನೆ ನನ್ನ ವಿವಾಹವಾಗಬೇಕೆಂದು ಬಯಸುವಂತಹ ಯಾವುದೇ ಪ್ರೇಮಿಯಾದರೂ ಸಹ ಈ ತಂತ್ರವನ್ನು ಮಾಡುವುದರಿಂದ ನಿಮ್ಮಿಂದ ದೂರವಾದಂತಹ ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಪ್ರೇಯಸಿ ಮರಳಿ ನಿಮ್ಮ ಬಳಿ ಬಂದು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ನಿಮ್ಮನ್ನು ವಿವಾಹವಾಗಲು ಒಪ್ಪಿಕೊಳ್ಳುವಂತಹ ಅವಕಾಶಗಳು ಹೆಚ್ಚಾಗಿರೋದ್ರಿಂದ ಇಂದಿನ ಈ ತಂತ್ರವನ್ನು ಮಾಡುವಂತಹ ರೀತಿ ಮತ್ತು ಅದರ ಒಂದು ವಿಧಾನವನ್ನು ಈ ದಿನ ನಿಮಗೆ ತಿಳಿಸಿಕೊಡಲಿದ್ದೇನೆ. ಅನೇಕರು ಕರೆ ಮಾಡಿ ಕೇಳಿರುತ್ತಾರೆ, ವರ್ಷಗಳಿಂದ ಜೊತೆಯಲ್ಲಿದ್ದಂತಹ ನನ್ನ ಪ್ರೇಮಿ ನನ್ನಿಂದ ದೂರವಾಗಿದ್ದಾನೆ, ನಾನು ಆ ವ್ಯಕ್ತಿಯನ್ನೇ ವಿವಾಹವಾಗಬೇಕೆಂದು, ಇಬ್ಬರ ನಡುವೆ ಯಾವುದೇ ಸಮಸ್ಯೆಗಳಿಲ್ಲದೆ ಒಬ್ಬರಿಂದೊಬ್ಬರು ದೂರವಾಗದೆ ಶಾಶ್ವತವಾಗಿ ತನ್ನ ಪ್ರೇಮಿ ನನ್ನೊಂದಿಗೆ ಇರಬೇಕೆಂದು ಅನೇಕ ಸೋದರ ಸೋದರಿಯರು ನಮಗೆ ಕರೆ ಮಾಡಿ ಕೇಳಿರುತ್ತಾರೆ. ಕೆಲವೊಂದು ಬಾರಿ ಇಬ್ಬರು ಅನ್ಯೂನ್ಯವಾಗಿದ್ದಾಗಲೂ ಸಹ ಪ್ರೇಮಿ ಅಥವಾ ಪ್ರೇಯಸಿ ಬೇರೆಯವರ ಅಥವಾ ಬೇರೆ ವ್ಯಕ್ತಿಯ ಕಡೆ ಆಕರ್ಷಿತರಾದಾಗ ಇಬ್ಬರ ನಡುವೆ ಬಿರುಕುಂಟಾಗುವುದು, ಒಬ್ಬರಿಂದೊಬ್ಬರು ದೂರವಾಗುವುದು. ಅದು ಪ್ರೇಮಿಯಾದರೂ ಪ್ರೇಯಸಿಯಾದರೂ ಸಾಮಾನ್ಯವಾಗಿ ಈ ಥರದ ಸಮಸ್ಯೆಗಳನ್ನು ಅನೇಕರು ಹೇಳಿರ್ತಾರೆ. ಬಹಳ ಸುಲಭವಾದ ಸರಳ ತಂತ್ರ. ಈ ಒಂದು ಉಪಾಯವನ್ನು ಮಾಡೋದ್ರಿಂದ ನೀವು ಬಯಸಿದಂತಹ ಆ ವ್ಯಕ್ತಿಗಳು, ಅದು ಸ್ತ್ರೀ ಇರಬಹುದು ಅಥವಾ ಪುರುಷನಾಗಿರಬಹುದು, ಶಾಶ್ವತವಾಗಿ ನಿಮ್ಮೊಂದಿಗಿರುತ್ತಾರೆ. ಯಾವುದೇ ಕಾರಣಕ್ಕೂ ಸಹ ಅವರನ್ನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಈ ತಂತ್ರವನ್ನು ಮಾಡುವಂತಹ ದಿನ ಭಾನುವಾರ ಅಥವಾ ಶುಕ್ರವಾರ. ತಾವು ನಿದ್ರಿಸುವಂತಹ ಮೊದಲು, ರಾತ್ರಿ ತಾವು ನಿದ್ರಿಸುವಂತಹ ಮೊದಲು ಒಂದು ಮೂರು ಅಂಗಲ ಅಗಲವಿರುವಂತಹ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಆ ಹಾಳೆಯಲ್ಲಿ ಹಾಳೆಯ ಮೇಲ್ಭಾಗದಲ್ಲಿ ನಿಮ್ಮಿಂದ ದೂರವಾಗಿರ್ತಕ್ಕಂತಹ ನಿಮ್ಮ ಪ್ರೇಯಸಿ ಅಥವಾ ಪ್ರೇಮಿಯ ಹೆಸರನ್ನು ಬರೆಯಬೇಕು. ನಂತರ ಅದರ ಕೆಳಭಾಗದಲ್ಲೊಂದು ಪ್ಲಸ್ ಚಿಹ್ನೆಯನ್ನು ಬರೆದು ಅದರ ಕೆಳಭಾಗದಲ್ಲಿ ವಶ್ಯಂ ಭಕಂ ವಶ್ಯಂ ಎಂಬೊಂದು ಸಣ್ಣ ಮಂತ್ರವನ್ನು ಬರೆಯಬೇಕು. ತಾವು ಬರೆದಿರ್ತಕ್ಕಂತಹ ಈ ಬಿಳಿ ಹಾಳೆಯನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ತಾವು ಶುಕ್ರವಾರ ಅಥವಾ ಭಾನುವಾರ ಈ ಉಪಾಯವನ್ನು ಮಾಡಿದ್ದಲ್ಲಿ ಆ ರಾತ್ರಿ ನೀವು ಮಲಗುವಾಗ ಅಥವಾ ನೀವು ನಿದ್ರಿಸುವಂತಹ ಸಮಯದಲ್ಲಿ ನಿಮ್ಮ ಒಂದು ತಲೆದಿಂಬಿನ ಕೆಳಭಾಗದಲ್ಲಿ ಅಥವಾ ನಿಮ್ಮ ಒಂದು ಹಾಸಿಗೆಯ ಕೆಳಭಾಗದಲ್ಲಿ ಇದನ್ನಿಟ್ಟುಕೊಂಡು ನಿದ್ರಿಸಬೇಕು. ಶುಕ್ರವಾರ ರಾತ್ರಿ ಅಥವಾ ಭಾನುವಾರ ರಾತ್ರಿ. ನಂತರದ ದಿನ ಬೆಳಿಗ್ಗೆ ನಿಮ್ಮ ತಲೆ ಕೆಳಗಿರುವಂತಹ, ಅಂದರೆ ನಿಮ್ಮ ತಲೆದಿಂಬಿನ ಕೆಳಗೆ ಅಥವಾ ನಿಮ್ಮ ಹಾಸಿಗೆ ಕೆಳಭಾಗದಲ್ಲಿಟ್ಟಂತಹ ಈ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ನಿರ್ಜನ ಪ್ರದೇಶದಲ್ಲಿ ಮಣ್ಣಿನಲ್ಲಿ ಒಂದು ಸಣ್ಣ ಗುಂಡಿಯನ್ನು ಅಗೆದು ಈ ಬಿಳಿ ಹಾಳೆಯನ್ನು ಆ ಗುಂಡಿಯಲ್ಲಿ ಹೂತಿಡಬೇಕಾಗಿರ್ತದೆ. ಗುಂಡಿಯನ್ನು ಹೂತಿಡುವಾಗ, ಈ ಒಂದು ಬಿಳಿ ಹಾಳೆಯನ್ನು ಗುಂಡಿಯಲ್ಲಿ ಹೂತಿಡುವಾಗ ವ್ಯಕ್ತಿಯ ಹೆಸರನ್ನು ಸೇರಿಸಿ. ಉದಾಹರಣೆಗೆ ಈಗ ನಾವು ಮಾಡುತ್ತಿರುವಂತಹ ಈ ಉಪಾಯ ರಾಮ ಎಂಬ ಹುಡುಗನಿಗೆ ಸಂಬಂಧಿಸಿದ್ದೇ ಆದಲ್ಲಿ ರಾಮ ವಶ್ಯಂ ಬಖಂ ವಶ್ಯಂ ಈ ಒಂದು ಮಂತ್ರವನ್ನು ಏಳು ಬಾರಿ ಜಪಿಸಬೇಕಾಗಿರ್ತದೆ. ಏಳು ಬಾರಿ ಈ ಮಂತ್ರವನ್ನು ಜಪಿಸಿ ಆ ಒಂದು ಮಣ್ಣಲ್ಲಿ ಆಗಿದಂತಹ ಚಿಕ್ಕದಾದಂತಹ ಗುಂಡಿಯಲ್ಲಿ ಈ ಒಂದು ಬಿಳಿಯ ಹಾಳೆಯನ್ನು ಹೂತಿಟ್ಟು ಅಲ್ಲಿಂದ ಹಿಂತಿರುಗಿ ಬರುವಂಥದ್ದು. ಅನೇಕರು ಕೇಳುತ್ತಾರೆ, ತುಂಬ ಸರಳವಾಗಿದೆ, ಇದರಿಂದ ನಾನು ಫಲವನ್ನು ನಿರೀಕ್ಷಿಸಬಹುದೇ ಅಂತ. ನೋಡಿ, ಬಿಳಿಯ ಹಾಳೆ, ಅದರಲ್ಲಿ ನಾವು ಬರೆಯುವಂತಹ ಒಂದು ಮಂತ್ರ, ಹಾಗೆ ನೆಲದಲ್ಲಿ ಹೂತಿಡುವಂತಹದ್ದು, ಈ ಪ್ರಾಕೃತಿಕದಲ್ಲಿ ಕೆಲವೊಂದು ನೈಸರ್ಗಿಕವಾಗಿ ಸಿಗುವಂತಹ ಶಕ್ತಿ ಏನಿದೆ ಅದರಿಂದ ಕೆಲವೊಂದು ಬಾರಿ ನಾವು ಮಾಡುವಂತಹ ತಂತ್ರದಿಂದ ಫಲವನ್ನು ಖಂಡಿತವಾಗಿ ಪಡೆಯಬಹುದಾಗಿರ್ತದೆ. ಇಷ್ಟು ಸರಳವಾಗಿದೆ, ಇದರಿಂದ ಸಾಧ್ಯವೇ ಎಂದು ಅನುಮಾನವಿದ್ದಲ್ಲಿ ಅಥವಾ ಬೇರೆ ಯಾವುದೋ ಒಂದು ದುರಾಲೋಚನೆಗಳಿಗಾಗಿ ಈ ಒಂದು ತಂತ್ರವನ್ನು ಬಳಸ್ಕೊಳ್ಳೋದಾಗಲಿ, ಅನುಮಾನದಿಂದ ಕೂಡಿದ ಮನಸ್ಸಿನಿಂದ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಯಾವುದೇ ರೀತಿಯ ಉಪಯೋಗ ಇರೋದಿಲ್ಲ. ಮೊದಲಿಗೆ ಸರಳ ಪದ್ಧತಿಯಲ್ಲೇ ಇರಲಿ. ನಾವು ಮಾಡುವಂತಹ ತಂತ್ರವಿಧಾನ ಅಥವಾ ನಾವು ಮಾಡುವಂತಹ ಕೆಲವೊಂದು ಸರಳ ಉಪಾಯಗಳ ಮೇಲೆ ನಮಗೆ ನಂಬಿಕೆ ಇರಬೇಕು. ನಂಬಿಕೆಯಿಂದ ಪ್ರಯತ್ನ ಪಟ್ಟಲ್ಲಿ ಖಂಡಿತವಾಗಿಯೂ ನೀವು ಇದರಿಂದ ಫಲವನ್ನು ನಿರೀಕ್ಷಿಸಬಹುದು. ಪ್ರೇಮಿಗಳಲ್ಲಿ ದೂರವಾಗಿರುವವರು ಹಾಗೆ ಈ ಒಂದು ತಂತ್ರವನ್ನು ವಿವಾಹವಾದಂತಹ ದಂಪತಿಗಳು ದಂಪತಿಗಳು ಸಹ ಇಬ್ಬರ ಮಧ್ಯೆ ಅನ್ಯೂನ್ಯತೆ ಇಲ್ಲದೇ ಇದ್ದಾಗ ಈ ಒಂದು ತಂತ್ರವನ್ನು ದಂಪತಿಗಳು ಸಹ ಪತಿಗಾಗಿ ಪತ್ನಿ ಅಥವಾ ಪತ್ನಿಗಾಗಿ ಆಕೆಯ ಪತಿ ಸಹ ಈ ಒಂದು ಉಪಾಯವನ್ನು ಮಾಡಬಹುದು. ಸಮಯ ಹೇಳಿಲ್ಲಲ್ಲ, ಶುಕ್ರವಾರ ಮತ್ತು ಭಾನುವಾರ ತಾವು ನಿದ್ರಿಸುವಂತಹ ಸಮಯ. ನಿದ್ರಿಸುವ ಮೊದಲು ಬಿಳಿ ಹಾಳೆಯಲ್ಲಿ ನಾನೀಗಾಗಲೇ ತೋರಿಸಿದಂತಹ ಸಣ್ಣದಾದಂತಹ ಒಂದು ಮಂತ್ರ ಅವರ ಹೆಸರಿನೊಂದಿಗೆ, ನೀವು ಬಯಸಿದಂತಹ ವ್ಯಕ್ತಿ, ಅದು ಸ್ತ್ರೀಯರಾಗಲಿ ಪುರುಷರಾಗಲಿ, ಹೆಸರಿನೊಂದಿಗೆ ಈ ಮಂತ್ರವನ್ನು ಬರೆದು ಅದನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿ ತಂತ್ರ ಮಾಡಿದಂತಹ ರಾತ್ರಿಯಲ್ಲಿ ನೀವು ಮಲಗುವಂತಹ ಸ್ಥಳದಲ್ಲಿರಿಸಿ, ನಂತರದ ದಿನ ಬೆಳಿಗ್ಗೆ ಚಿಕ್ಕದಾದಂತಹ ನಿರ್ಜನ ಪ್ರದೇಶದಲ್ಲಿ ಒಂದು ಚಿಕ್ಕದಾದಂತಹ ಗುಂಡಿಯನ್ನು ಅಗೆದು ಅದರಲ್ಲಿ ಹೂತಿಡುವಂಥದ್ದು. ಬಹಳ ಸುಲಭವಾದದ್ದು, ಸರಳವಾದದ್ದು. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ವೀಕ್ಷಕರೇ, ನಿಮ್ಮಲ್ಲಿ ಈ ಸಮಸ್ಯೆ ನಿಮಗಿಲ್ಲದಿದ್ದಲ್ಲಿ ನಿಮಗೆ ತಿಳಿದಿರುವಂತಹ ಸ್ನೇಹಿತರಿಗೆ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಿ. ಅಂದರೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ಈ ರೀತಿ ಸಮಸ್ಯೆಯನ್ನು ಎದುರಿಸಿರ್ತಕ್ಕಂತಹ ಅನೇಕ ಪ್ರೇಮಿಗಳಿಗೆ ಇದರಿಂದ ಉಪಯೋಗವಾಗಬಹುದು. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು ತಿಳಿದುಕೊಳ್ಳೋದಕ್ಕೆ ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರ್ತಕ್ಕಂತಹ ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.